ಕಮಲಾಪುರ ತಾಲೂಕಿನ ಸುಕ್ಷೇತ್ರ ಭೂಸಣಗಿ ಗ್ರಾಮದಲ್ಲಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮಹೋತ್ಸವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಶ್ರೀ ರೇವಣಸಿದ್ದೇಶ್ವರ ಗದ್ದುಗೆಗೆ ಮಹಾರುದ್ರಾಭಿಷೇಕ, ಹೋಮ ಹವನ ಪೂಜಾ ಕಾರ್ಯಕ್ರಮ ಜರುಗಿತು. ಇನ್ನು ಬೆಳಗ್ಗೆ ಶ್ರೀ ರೇವಣಸಿದ್ದೇಶ್ವರ ಕರ್ತೃ ಗದ್ದುಗೆಗೆ ಮಹಾರುದ್ರಾಭಿಷೇಕ ಮತ್ತು ಹೋಮ ಹವನ ಮಹಾಪೂಜೆ ನೆರವೇರಿಸಲಾಯಿತು. ಇದೇ ವೇಳೆಯಲ್ಲಿ ರಂಭಾಪುರಿ ಪೀಠದ ಜಗದ್ಗುರುಗಳಿಗೆ ಅಡ್ಡಪಲ್ಲಕ್ಕಿಯಲ್ಲಿ ಅದ್ದೂರಿಯಾಗಿ ಗ್ರಾಮದ ರಾಜಬೀದಿ ಮುಖಾಂತರ ಡೊಳ್ಳು ಬಾಜಾ ಜಂತ್ರಿ ಜಯಘೋಷಗಳೊಂದಿಗೆ ಸಾವಿರಾರು ಹೆಣ್ಣು ಮಕ್ಕಳಿಂದ ಕುಂಭ ಕಳಸದೊಂದಿಗೆ ಅಡ್ಡ ಪಲ್ಲಕ್ಕಿ ಸಾಗಿತು. ಕಾರ್ಯಕ್ರಮವನ್ನು ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ವೀರಸಿಂಹಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯರು ಭಾಗವತ್ ರೂಪರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗುರು ಎಲ್ಲೆಲ್ಲೂ ಇದೆ. ಈ ಒಂದು ಸುಕ್ಷೇತ್ರದ ಮೂರ್ತಿ ಪ್ರತಿಭಾ ಶ್ರೀ ಶ್ರೀ ಸಾವಿರದ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರರು ಬಾಳೆಹೊನ್ನೂರು ಇವರ ಜರುಗ್ತಾ ಇದೆ. ಪೂಜ್ಯರು ಪುರಸೇ ಪುರದು ಊರಿನ ಗ್ರಾಮಸ್ಥರು ಭಕ್ತಿ ಪವಿತ್ರ ಪರಂಪರೆ. ಈ ಪರ ಪರಬ್ರಹ್ಮ ದೀಪೋ ಹೊರತು ಮೇ ಜಗತ್ತಿಗೆ ಬೆಳಕನ್ನು ನೀಡ.
ಇನ್ನು ಇದೇ ವೇಳೆಯಲ್ಲಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಧೀಶ್ವರ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯರು ಮಾತನಾಡಿದರು.
ಯಾರಿಂದ ಏನಾದರೂ ಒಂದು ಸಹಾಯವನ್ನು ನೀವು ಪಡ್ಕೊಂಡಾಗ ಆ ಸಹಾಯಕ್ಕೆ ಪ್ರತಿಯಾಗಿ thanks ಹೇಳ್ತೀರಿ. ಆದರೆ ಭಗವಂತ ಇಷ್ಟೆಲ್ಲ ಅಮೂಲ್ಯವಾದಂಥ ಸಂಪನ್ಮೂಲಗಳನ್ನು ನಮಗಾಗಿ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟಂಥ ಭಗವಂತನನ್ನು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಎರಡು ನಿಮಿಷ ಸ್ಮರಣೆ ಮಾಡದೇ ಇದ್ದರೆ, ಪೂಜೆ ಮಾಡದೇ ಇದ್ದರೆ ಈ ಮಾನವ ಜನ್ಮದಲ್ಲಿ ಹುಟ್ಟಿ ಬಂದರೂ ಜೀವನ ಸಾರ್ಥಕವಾಗುವುದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯ ದೇವರಲ್ಲಿ ನಂಬಿಕೆ ವಿಶ್ವಾಸಗಳನ್ನು ಕಳ್ಕೋಬಾರದು. ನಂಬಿ ನಡೆದಂಥ ಭಕ್ತನಿಗೆ ಕಲ್ಲೂ ಕೂಡ ದೇವರಾಗಿ ಕಾಣ್ತಾ ಇದೆ. ಯಾರಿಗೆ ನಂಬಿಕೆ ಇಲ್ಲ ಯಾರಿಗೆ ವಿಶ್ವಾಸ ಇಲ್ಲ ಅಂಥವರ ಎದುರಿನಲ್ಲಿ ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷನಾದರೂ ದೇವರ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಪ್ರತಿಯೊಂದು ನಂಬಿಕೆಯಿಂದ ನಾವು ಹೆಜ್ಜೆಯನ್ನು ಇಡಬೇಕೇ ಹೊರತು ಆ ನಂಬಿಕೆಯನ್ನು ಕಳ್ಕೊಂಡ್ರೆ ಜೀವನದಲ್ಲಿ ಶಾಂತಿ ಸಮಾಧಾನ ಖಂಡಿತವಾಗಿ ದೊರಕೋದಿಲ್ಲ. ಅದಕ್ಕಂತ ನೀವು ನಂಬಿದಂಥ ದೈವದಲ್ಲಿ ಒಂದು ಅಚಲವಾದಂಥ ವಿಶ್ವಾಸ ನಂಬಿಕೆಯನ್ನು ಯಾವತ್ತೂ ಕೂಡ ಕಳ್ಕೋಬಾರ್ದು. ಇವತ್ತು ಧರ್ಮದ ಆದರ್ಶ ವಿಚಾರಗಳನ್ನಾಗಲಿ, ದೇವರ ಅಪಾರ ಮಹಿಮೆಯನ್ನಾಗಲಿ.
ಈ ಸಂದರ್ಭದಲ್ಲಿ ಶಾಸಕರಾದ ಬಸವರಾಜ್ ಮತ್ತಿಮೂಡ್, ಅಮೃತಪ್ಪ ಮಲ್ಕಪ್ಪ ಗೌಡ್, ಶಿವಲಿಂಗಪ್ಪ ಮಾಲಿ ಪಾಟೀಲ್, ರೇವಣಸಿದ್ದಪ್ಪ ಪೊಲೀಸ್ ಪಾಟೀಲ್, ಶಿವಕುಮಾರ್ ಹಿರೇಮಠ್ ಸೇರಿದಂತೆ ವಿವಿಧ ಪಕ್ಷದ ರಾಜಕೀಯ ಮುಖಂಡರುಗಳು, ವಿವಿಧ ಮಠಾಧೀಶರು, ಸುತ್ತಮುತ್ತ ಹಳ್ಳಿಯ ಜನರು ಭಾಗಿಯಾಗಿದ್ದರು. Prabhugouda, on spot news, Aland. Aditya multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ. ಕಲಬುರಗಿ ಮೂಲದ ಡಾಕ್ಟರ್ ಆದಿತ್ಯ ಖಾಜಾ ಅವರು M B B S, M S ortho, M I P D E D, F R C S T R and ortho, F R C S E D ಪದವಿ ಮುಗಿಸಿದ ಕಲ್ಯಾಣ ಕರ್ನಾಟಕ ಭಾಗದ ಮೊದಲ ಆರ್ಥೋಪೆಡಿಕ್ ವೈದ್ಯರು ಡಾಕ್ಟರ್ ಆದಿತ್ಯ ಖಾಜಾ ಅವರು ಹೈದರಾಬಾದ್, ಮುಂಬೈ, ಸೌತ್ ಕೊರಿಯಾ, ಇಂಗ್ಲೆಂಡ್ ವಿವಿಧ ದೇಶಗಳಲ್ಲಿ ಸೇವೆ ಸಲ್ಲಿಸಿದ ಅನುಭವಿ ತಜ್ಞ ವೈದ್ಯರಾಗಿದ್ದು, ಇವರ ನೇತೃತ್ವದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ. Hitech digital X-ray, Belgium imported machine, arthroscopy and laparoscopy, four K with three chip camera, first in Kalyana Karnataka, American imported machine, trauma drills and saw, American imported robotic shoulder surgery arm, German imported ಸೇರಿದಂತೆ ಇನ್ನು ಹೈಟೆಕ್ ತಂತ್ರಜ್ಞಾನದಿಂದ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, obstetrics, gynaecology, neuro surgery, general surgery, general medicine, urology, gastro surgery, paediatrics, neurology ಸೇರಿದಂತೆ O P D, I P D, I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಜಿಲ್ಲಾ ವಿಜ್ಞಾನ ಕೇಂದ್ರದ ಸಮೀಪ, Kalaburagi. Mobile number nine double six double three double zero two six ಏಟ್ಗೆ ಸಂಪರ್ಕಿಸಿ.